Hi hello welcome back to my channel friends. ನಾನು ಇವತ್ತಿನ ಬ್ಲಾಗು ನಿನ್ನೆ ಆ್ಯಂಡ್ ಇವತ್ತು ಎರಡರದ್ದು ಬ್ಲಾಗ್ನ ಹೇಳ್ತಾ ಇದ್ದೇನೆ. ಸೊ ನೋಡ್ಬೋದು ಇಲ್ಲಿ ಸ್ಲೀವ್ಸ್ ಡಿಸೈನ್ಸ್. ನಿನ್ನೆ ಬ್ಲಾಗ್ನ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಫ್ರಂಟು ಬ್ಯಾಕ್ ಎರಡು ಕೂಡ ಕಂಪ್ಲೀಟ್ ಆಗಿ ಹಾಕಿದ್ದೆ. ಸೊ ಸ್ಲೀವ್ಸ್ನ ಹಾಕ್ತಾಯಿದ್ದೀನಿ. ಸ್ಲೀವ್ಸ್ ಹಾಕೋ ಮುಂದೆ ಫ್ರೇಮ್ನ ಯಾವ ರೀತಿ ಸೆಟ್ ಮಾಡೋದು ಅಂಥೇಳಿ ನಿಮಗೆ ತೋರಿಸ್ಕೊಳ್ತಾ ಫ್ರೇಮ್ನ ಸೆಟ್ ಮಾಡಬೇಕು ಅಂತೇಳಿ ಅಂದ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಈ ಥರ ಫುಲ್ ಫುಲ್ ಹ್ಯಾಂಡ್ದು ಸ್ಲೀವ್ಸ್ ಇದೆ. ಇದನ್ನು ಯಾವ ಥರ ಸೆಟ್ ಮಾಡ್ಕೊಳ್ಬೇಕು ಅಂಥೇಳಿ ಇದು ನೋಡಿ ಹೆಚ್ ಒನ್ ಇದೆ. ನಿಮಗೆ ಕಂಪ್ಲೀಟಾಗಿ ಫಸ್ಟ್ಲಿಂದ ತೋರಿಸ್ಬೇಕು ಅಂತ ಅಂದ್ಕೊಂಡ್ರೆ ಇಲ್ಲಿ ಓಕೆ, ಇದನ್ನು ನೆಕ್ಸ್ಟ್ ಡಿಲೀಟ್ ಮಾಡ್ತಾ ಇದ್ದೀನಿ. ಫಸ್ಟು ಯಾವ ರೀತಿಯಾಗಿ ಸೆಲೆಕ್ಷನನ್ನು ಮಾಡಬೇಕು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಫಸ್ಟ್ಲಿದ್ದನ್ನೇ ಕೂಡ ಡಿಲೀಟ್ ಆಪ್ಷನನ್ನು ಒತ್ತುತ್ತಾ ಇದ್ದೀನಿ. ಇವಾಗ ನಾವು ಫ್ರೇಮ್ ಸೈಜನ್ನು ಯಾವ್ದು ತೊಗೊಳ್ಬೇಕು ಅಂತ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿದೆಯಲ್ಲ, seven point nine into fourteen point two inch ಈ ಈ ಫ್ರೇಮ್ನ ತೊಗೊಂಡು ಕಾಣಿಸ್ತಾ ಇದೆ ಅಲ್ವಾ. ಇವಾಗ ನಾವು ಫೈಲ್ಸ್ಗೆ ಹೋಗಿದರೆ ಪೆನ್ಡ್ರೈವ್ ಆಪ್ಷನ್ಸ್ನಲ್ಲಿ ಹೋಗಿದರೆ ನಮಗೆ ಈ ಡಿಸೈನ್ಸ್, ನಿಮಗೆ ಯಾವ ಡಿಸೈನ್ಸ್ ಹಾಕ್ತಿರೋ ಆ ನಂಬರನ್ನು ತೊಗೊಳ್ಳಿ. ನಾನಿಲ್ಲಿ ಒನ್ ಟ್ವೆಂಟಿ ಸೆವೆನ್ ಡಿಸೈನನ್ನು ಹಾಕ್ತಾಯಿದ್ದೀನಿ. ಇದು ಬುಟ್ಟೀಸ್ ಲೆಫ್ಟ್ ರೈಟ್ ಪ್ಯಾಚ್ ಇದು. ಹಾಗೆಯೇ one by one bar two ಇದೆ ನೋಡಿ ಇಲ್ಲಿ. ಈ ಥರ ಇಲ್ಲಿ ಕೆಳಗಿನ ಬಟನ್ ನೋಡಿದ್ರೆ ನೆಕ್ಸ್ಟ್ ಫೋಲ್ಡರ್ ಅನ್ನೋದು ಒನ್ ಫೋಲ್ಡರ್ ಟೂ ಫೋಲ್ಡರ್ ಅನ್ನೋದು ಓಪನ್ ಆಗುತ್ತೆ. ಈಗ ಇಲ್ಲಿ ನೋಡ್ತೀರ್ ನೋಡ್ತಾ ಇದ್ದೀರಲ್ಲ, ಇದು ಫ್ರಂಟ್ ಎಫ್ ಅಂತಿದೆಯಲ್ಲ ಫ್ರಂಟ್, ಇದು ಲೆಫ್ಟು, ಇದರ ಸಾರಿ ಓಕೆ ಲೆಫ್ಟ್ ರೈಟ್ ಇದೆ. ಅದು ಪ್ರೆಸ್ ಮಾಡಿದೆ ಬಂದುಬಿಡ್ತು. Next as it is one twenty seven ಡಿಸೈನ್ಸಿಗೆ ಹೋಗಿ ಇಲ್ಲಿ ನೋಡಿದರೆ ಎರಡನೇ ಫೋಲ್ಡರ್ ಅನ್ನೋದು, ಇದು ಫ್ರಂಟು, ಇದು ಲೆಫ್ಟು, ಇದು ರೈಟು. ಹಾಗೆಯೇ ಹ್ಯಾಂಡ್ ನೋಡ್ತಾ ಇರ್ಬೋದು, ಕ್ಲಿಯರಾಗಿ ಕಾಣಿಸ್ತಿದೆ ಅಲ್ವಾ. H one H two H one H two ಅಂದರೆ ಎರಡನ್ನ ಜಾಯಿಂಟ್ ಮಾಡಿದಾಗ ನಮ್ಮದು ಫುಲ್ಲು ಗ್ರ್ಯಾಂಡ್ ಸ್ಲೀವ್ಸ್ ಅನ್ನೋದು ರೆಡಿ ಆಗುತ್ತೆ. ಹಾಗಾಗಿ ಫಸ್ಟ್ ನಾನು ಏನು ಮಾಡ್ತಾಯಿದ್ದೀನಿ, ಹೆಚ್ ಒನ್ನನ್ನು ಆಪ್ಷನನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಯಾವುದು ಡಿಕ್ರೀಸಸ್ ಇಲ್ಲ, ಅಂದರೆ ನಾವು ಪರ್ಸೆಂಟೇಜ್ ಏನು ಮಾಡ್ತೀನಲ್ವ, ಸೊ ಅದನ್ನು ಯಾವುದೂ ಇಲ್ಲ, ಫುಲ್ ಹ್ಯಾಂಡ್ಸ್ನೇ ಹಾಕ್ತಾಯಿದ್ದೀನಿ. ಇಲ್ಲಿ ಇಷ್ಟು ಫುಲ್ ಹ್ಯಾಂಡ್ಸ್ ಬೇಕಿತ್ತಂದರೆ ಲೆಂತ್ ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟಿದೆ ಅಂತ, ಜಸ್ಟ್ ನೋಡ್ಕೊಳ್ಳಿ ಅಷ್ಟೇ ಲೆಂತ್. ಅದು ಫ್ರೇ ಇದು ಅನ್ನೋದು ಮೂವ್ ಆಗ್ತಾಯಿದೆ. ಸೊ ನಮಗಿದೇನೂ ಬೇಡ, ಇದು ಮೂವ್ ಆಗೋದು, ಜಸ್ಟ್ ಅಲ್ಲಿ ಕ್ಲಾತ್ನ ರಿಮೂವ್ ಮಾಡಿದ್ರೆ ಸಾಕು. ಇವಾಗ ನೋಡ್ತಾ ಇರ್ಬೋದು ನಿಮಗೆ ಇಲ್ಲಿ ಎಷ್ಟಿದೆ, ಲೆವೆನ್ ಇಂಚ್ ಇದೆ. ಈ ಡಿಸೈನ್ಸ್ ಬಂದುಬಿಟ್ಟು ಸಿಕ್ಸ್ ಪಾಯಿಂಟ್ ಫೈ ಇಲ್ಲಿದೆ, ಸಿಕ್ಸ್ ಪಾಯಿಂಟ್ ಫೈ ಇಲ್ಲಿದೆ ವಿಡ್ತಿದೆ. ಹೈಟ್ ಬಂದುಬಿಟ್ಟು ಎಷ್ಟಿದೆ, ಲೆವೆನ್ ಪಾಯಿಂಟ್ ಜೀರೋ ಇಂಚ್ ಇದೆ. ಸೊ ಅಷ್ಟು ಬೇಡ ನಮಗೆ. ಹಾಗಾಗಿ ಹೋಮ್ ಆಪ್ಷನ್ಗೆ ಹೋಗಿ ಇಲ್ಲಿ ನಾನು ಅದು ಡಿಸೈನ್ ಹಾಕುವಾಗ ಇದೆಲ್ಲ ಟ್ರಿಮ್ ಮಾಡೋಕ್ಕೇನೂ ಬರಲ್ಲ, ಬಟ್ ಡಿಸೈನ್ ಹಾಕುವಾಗ ನಮಗೆ ಎಷ್ಟು ಬೇಕು ಎಷ್ಟಿಲ್ಲ ಅಂಥೇಳಿ ನೋಡಿಕೊಂಡು ಹಾಕ್ಕೊಳ್ಬೇಕು. ಕಲರ್ ಚಾಯ್ಸನ್ನು ಮಾಡ್ತಾಯಿದ್ದೀನಿ. ನಾನು ಫಸ್ಟಿಗೆ ಹಾಕಿದ್ನಲ್ವ ಬ್ಯಾಕ್ ಫ್ರಂಟ್, ಹಾಗಾಗಿ ಅದರದ್ದು ಬೇಸ್ ಮೇಲೇ ನಾನು ಕಲರ್ ಅನ್ನೋದನ್ನು ಮಾಡ್ಕೊಳ್ತೀನಿ. ಇಲ್ಲಿ ಯೆಲ್ಲೋ ಕಲರ್ ಅಷ್ಟು ನಿಮಗೆ ಕ್ಲಿಯರ್ ಕಾಣಲ್ಲ, ಹಾಗಾಗಿ ಗೋಲ್ಡ್ ಕಲರನ್ನು ಮಾಡ್ತಾಯಿದ್ದೀನಿ. ಸೊ ಎಲ್ಲ ಉಳಿದಿದ್ದು ಯೆಲ್ಲೋ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲೇ ಹಾಕ್ತಾ ಇರೋದ್ರಿಂದ ಮಿರರ್ಸ್ ಎಲ್ಲ ಎಲ್ಲೋ ಇದು. ನೆಕ್ಸ್ಟ್ ಇದು ಕೂಡ ರೆಡ್ ತೊಗೊಳ್ತಾ ಇದ್ದೀನಿ, ಬಾರ್ಡ್ರ್ ಕೂಡ ರೆಡ್ ಇದೆ, ಇದು ಎಲ್ಲೋ ಇದೆ. ಸೊ ಓಕೆ ಪ್ರೆಸ್ ಮಾಡಿಕೊಂಡು ಓಕೆನಾ ಪ್ರೆಸ್ ಮಾಡಿಕೊಂಡ್ರೆ ಮುಗೀತು. ಇಲ್ಲಿಗೆ ಫಸ್ಟ್ ಬಾರ್ಡರ್ ಲೈನ್ ಅನ್ನೋದು ಅಟ್ಯಾಚ್ ಆಗುತ್ತೆ. ಓಕೆ, ಇದು ಬಂದುಬಿಟ್ಟು ಈ ಥರ ಡಿಸೈನನ್ನು ಸೆಲೆಕ್ಷನ್ ಮಾಡೋದು. ಸೊ ಯಾರಿಗಾದರೂ ಗೊತ್ತಾಗಿಲ್ಲ ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಅದ್ರ ಬಗ್ಗೆನೇ ವೀಡಿಯೋ ಮಾಡಿ ನಿಮಗೆ ಕ್ಲಿಯರ್ ಮಾಡ್ತಿದ್ದೀನಿ. ಏನಾದರೂ ಇದರಲ್ಲಿ ಡೌಟ್ಸ್ ಇದ್ದರೆ ನನಗೆ ಹೇಳಿ, ನಾನು ಕ್ಲಾರಿಫೈ ಮಾಡ್ತೀನಿ. ಓಕೆನಾ? ಇವಾಗ ಫ್ರೇಮ್ಗೆ ಸೆಟ್ ಮಾಡುವ ರೀತಿಯನ್ನು ನಾನು ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ಇದು ಬಂದುಬಿಟ್ಟು ಈ ಥರ ಅಡ್ಡ ಇತ್ತು ಅಂದರೆ ಫುಲ್ ಒಂದು ಹ್ಯಾಂಡ್ಸಿಗೆ ಸ್ಲೀವ್ಸ್ ಕರೆಕ್ಟ್ ಆಗುತ್ತೆ. ಬಟ್ ಈ ಡಿಸೈನ್ಸ್ನಲ್ಲಿ ಈ ಥರ ಇದೇನು ಫ್ರೇಮ್ ಇದೆಯಲ್ಲ, ಈ ಥರ ಲಾಂಗ್ ಇದೆ. ಹಾಗಾಗಿ ನಾವು ಹೆಚ್ ಒನ್ನನ್ನು ಇಲ್ಲಿ ಕೊಡಬೇಕು, ಹೆಚ್ ಟೂ ಅನ್ನು ಇಲ್ಲಿ ಕೊಡಬೇಕು. ಇದು ಬಂದ್ಬಿಟ್ಟು ಇಷ್ಟೇ ಇದೆ. ಬಟ್ ಅವರು ಚೆನ್ನಾಗಿ ಇರ್ತಕ್ಕಂಥವ್ರು, ಅಂದರೆ ಸ್ವಲ್ಪ ಫ್ಯಾಟ್ ಇರ್ತಕ್ಕಂಥವ್ರು, ಸೊ ಅವರಿಗೆ ಅಡ್ಜಸ್ಟ್ ಮಾಡಿಕೊಂಡು ನಾವು ಇದೇ ಕ್ಲಾತ್ನಲ್ಲಿ ಹಾಕ್ಕೊಳ್ಬೇಕು. ಇದು ಬಂದುಬಿಟ್ಟು ಟಿಶ್ಯೂ ಕ್ಲಾತ್ಸ್, ನಿನ್ನೆ ಹೇಳಿದ್ನಲ್ವ ನಾನು, ಹಾಗಾಗಿ ಎಲ್ಲೋ ರೆಡ್ ಕಾಂಬಿನೇಷನಲ್ಲಿ ಹಾಕ್ತಾಯಿದ್ದೀನಿ. ಸೊ ಫ್ರೇಮ್ಗೆ ಕ್ಯಾನ್ವಾಸನ್ನು ಹಾಕಿದ್ದೀನಿ ನೋಡಿ. ಕ್ಯಾನ್ವಾಸ್ ಒಳಗಡೆ ಕ್ಯಾನ್ವಾಸನ್ನು ಪ್ಲೇಸ್ ಮಾಡಿದ್ದೀನಿ. ಕ್ಯಾನ್ವಾಸ್ ಪ್ಲೇಸ್ ಮಾಡಿ ಈ ಥರ ಬಗ್ಗೆ ಫ್ರೇಮನ್ನು ಇಟ್ಟಿದ್ದೀನಿ ಅಷ್ಟೇ. ಜಸ್ಟ್ ನಾನು ಏನು ಮಾಡಿದ್ದೀನಿ, ಫ್ರೇಮನ್ನು ಇಟ್ಟಿದ್ದೀನಿ. ಇಲ್ಲಿ ಒಂಥರ ಲೂಪ್ಸ್ ಕಾಣಿಸ್ತಾ ಇರ್ಬೋದು ನಿಮಗೆ. ಇದನ್ನು ಯಾವ ರೀತಿಯಾಗಿ ಕ್ಲಿಯರ್ ಮಾಡೋದು ಅಂತ ಹೇಳಿ ಹೇಳ್ತಾ ಇದ್ದೀನಿ. ನಾನು ಫಸ್ಟು ಇಲ್ಲಿ ನೋಡಿ ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಇದನ್ನು ಯಾವ ಥರ ಅಡ್ಜಸ್ಟ್ ಮಾಡ್ಕೊಳ್ಬೇಕಂದ್ರೆ ಜಸ್ಟ್ ಇಷ್ಟಿದೆಯಲ್ಲ, ಇವಾಗ ಇಲ್ಲಿದ್ದ ನಾನು ಇಲ್ಲಿ ಮೇಲ್ಗಡೆ ಬರೋ ಥರ ಹಾಕಿದ್ದೀನಿ. ಇಲ್ಲಿ ನೋಡ್ಬೋದು, ಯಾಕಂದರೆ ಬಟ್ಟೆ ಶಾರ್ಟೇಜ್ ಇದೆ, ಅವರು ಸ್ವಲ್ಪ ದಪ್ಪ ಇದ್ದಾರೆ. ಹಾಗಾಗಿ ನಾವು ಇಲ್ಲಿದ್ದ ಕೂಡ ಡಿಸೈನ್ಸನ್ನು ಹಾಕೋಬೋದು. ಎಲ್ಲಿಗೆ ಬರುತ್ತೋ ಎಲ್ಲಿಗೆ ಬರುತ್ತೋ ಅಲ್ಲಿಗೆ, ಯಾಕಂದರೆ ಇದು ಕೂಡ ಗೋಲ್ಡೇ ಇದೆಯಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂಥೇಳಿ ಕರೆಕ್ಟ್ ಈ ಲೈನ್ ನೋಡಿ, ಈ ಬಾರ್ಡ್ರನ್ನ ನಿಮಗೆ ಇಲ್ಲಿ ಇಲ್ಲಿ ನೋಡಿದರೆ ಅಬ್ಸರ್ವ್ ಮಾಡಿದರೆ ಅರ್ಥ ಆಗುತ್ತೆ. ಸೊ ಜಸ್ಟ್ ನೋಡಿ, ಇಷ್ಟು ಬಾರ್ಡ್ರ್ ಇದೆ. ನಾನು ಇದನ್ನು ಬೆನ್ನಿಗೆ ಏನು ಹಾಕೋದಿರುತ್ತಲ್ಲ ಅದು ತೊಗೊಂಡಿದ್ದೀನಿ. ಸ್ಲೀವ್ಸ್ ಬಾರ್ಡ್ರ್ ಬಂದುಬಿಟ್ಟು ಹೇಗಿದೆ ಅಂದರೆ ಆಲ್ರೆಡಿ ಫುಲ್ ಹೆವಿ ಬಾರ್ಡ್ರ್ ಇದೆ. ನಾವು ಇದನ್ನು ಫ್ರಂಟಿಗೆ, ಕ್ರಾಸ್ ಬೆಲ್ಟಿಗೆ ಏನಾದರೂ ಅಡ್ಜಸ್ಟನ್ನು ಮಾಡ್ಕೊಳ್ಬೋದು. ಓಕೆನಾ? ಇವಾಗ ನೋಡ್ತಾ ಇರ್ಬೋದು, ಇದು ಬ್ಯಾಕ್ ಸೈಡ್ ಇದಕ್ಕೆ ಸ್ಲೀವ್ಸನ್ನು ಹಾಕ್ತಾಯಿದ್ದೀನಿ. ಫುಲ್ ಸ್ಲೀವ್ಸ್ ಬರುತ್ತೆ ಅಂತ ಹೇಳೋ ಕಾರಣಕ್ಕೆ ಅಷ್ಟೇ. ಇದನ್ನು ಮೊದಲು ಡಿಸೈಡ್ ಮಾಡ್ಕೊಳ್ಬೇಕು ನೀವು. ಹಾಗಾಗಿ ನಾನು ಕರೆಕ್ಟ್ ನೋಡಿ, ಇದು ಏನಿದೆಯಲ್ಲ ಈ ಲೈನಿಗೆ ಫ್ರೇಮ್ ಅನ್ನೋದನ್ನು ಲಾಸ್ಟ್ ಸೆಟ್ ಮಾಡಿದ್ದೀನಿ. ಇವಾಗ ಜಸ್ಟ್ ಲಾಕ್ ಬಟನ್ ಇರುತ್ತೆ ನೋಡಿ, ಫ್ರೇಮ್ಗೆ ಲಾಕ್ ಇರುತ್ತೆ ನೋಡಿ, ಒನ್ ಲಾಕ್. ಇವಾಗ ನೋಡಿ, one lock and second lock ಅಂದರೆ ಟೈಟಾಗಿ ಮಾಡ್ಕೊಳ್ಬೇಕು. ಸೊ ಇವಾಗ ನೋಡಿ, ನಾನು ಫೋನ್ ಸ್ವಲ್ಪ ಹ್ಯಾಂಡ್ ಮಾಡಿದೆ ನೋಡಿ, ಹಾಂ, ಒನ್ ಲಾಕ್ ಸೆಕೆಂಡ್ ಲಾಕ್ ಸ್ವಲ್ಪ ಟೈಟ್ ಆಗುತ್ತೆ. ಒನ್ ಲಾಕನ್ನು ಮಾಡ್ಕೊಳ್ಳಿ ಫಸ್ಟು. ಆ್ಯಂಡ್ ಈ ಸೈಡ್ನು ಸಹ ಅಷ್ಟೇ, ಇದೆರಡು ಸೈಡ್ ಮಾಡಿದ್ದೀನಿ, ರಿಮೂವ್ ಮಾಡ್ತಾಯಿದ್ದೀನಿ. ಓಕೆ, ಓಪನ್ ಮಾಡಿದೆ. ಇವಾಗ ಒನ್ ಸೈಡ್ ಲಾಕ್ ಮಾಡಿದ್ದೀನಲ್ವ, ಒನ್ ಸೈಡ್ ಲಾಕ್ ಮಾಡಿ ಇಲ್ಲಿಗೆ ನಾವು ಫ್ರೇಮನ್ನು ಈ ರೀತಿಯಾಗಿ ನೀಟಾಗಿ ಎಳ್ಕೊಳ್ಬೇಕು.
ನೀಟಾಗಿ ಈ ಥರ ಎಳ್ಕೊಳ್ಬೇಕು. ಓಕೆನಾ? ಈ ಥರ ನೀಟಾಗಿ, ಓಕೆನಾ? ಈ ಥರ ನಾವು ಮಾಡ್ಕೊಳ್ಬೇಕು. ಹಾಗೆಯೇ ಇಲ್ಲಿ ಓಪನ್ ಮಾಡಿದ್ನಲ್ಲ, ಜಸ್ಟ್ ಒನ್ ಲಾಕನ್ನು ಮಾಡ್ಕೊಳ್ಳಿ. ಒನ್ ಲಾಕ್, ನೆಕ್ಸ್ಟ್ ಇನ್ನೊಂದು ಲಾಕ್ನು ಕೂಡ ಮಾಡ್ಕೊಂಡೆ, ಯಾಕಂದರೆ ಇಲ್ಲಿ ಯಾವುದು ಏನೇ ಇಲ್ಲ. ಹಾಗಾಗಿ ಈ ಥರ ನಿಧಾನಕ್ಕೆ ಬಟ್ಟೆನ ಸ್ಟಿಫಾಗಿ ಎಳಿಬೇಕು. ಮತ್ತು ಈ ಥರ ಈ ಥರ ಎಳೆದ್ರೆ ಅಲ್ಲಿ ಗುಂಜು ಬೀಳ್ತವೆ. ಹಾಗಾಗಿ ಜಸ್ಟ್ ನೀವು, ನಾನು ಮಗ್ಗಮ್ ವರ್ಕ್ ಹಾಕ್ತೀನಿ, ಹಾಗಾಗಿ ಸ್ವಲ್ಪ ನನಗೆ ಇದ್ರದ್ದು ಅಭ್ಯಾಸ ಇದೆ. ಸ್ವಲ್ಪ ನೀವು ಫಸ್ಟ್ ತಂದರೆ ಇದ್ರದ್ದು ಸ್ವಲ್ಪ ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ಬಟ್ಟೆ ಏನು ಹೋಲ್ ಬೀಳಾರ ಥರ ನಾವು ಫ್ರೇಮನ್ನು ಜಕ್ಕೊಳ್ಬೇಕು. ಒಂದೇ ಲಾಕ್ ಮಾಡಿಕೊಂಡ್ರೆ ಎಳೆದಾಗ ಯಾವುದೂ ಪ್ರಾಬ್ಲಮ್ ಆಗಲ್ಲ. ಫುಲ್ ಕಂಟಿನ್ಯೂ ಆಗಿ ಫುಲ್ ಟೈಟಾಗಿ ಎಳೆದಾಗ ಮಾತ್ರ ಆಗೋದು. ಇವಾಗ ನೋಡಿ, ನೆಕ್ಸ್ಟ್ ಎರಡು ಲಾಕನ್ನು ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಫ್ರೇಮೆಲ್ಲ ಸೆಟ್ ಆದಮೇಲೆ ನಾವು ಇಲ್ಲಿ ಲಾಕ್ ಇರುತ್ತಲ್ಲ, ಈಗ ಕಾಣಿಸ್ತಿದೆಯಲ್ಲ ಲಾಕ್ನ ಈ ಕಡೆ ಸರ್ಸ್ಕೊಂಡು ಇವೆರಡು ಪಿನ್ ಇರುತ್ತಲ್ಲ, ಎರಡು ಪಿನ್ನಿಗೆ ಸೆಟ್ ಮಾಡ್ಕೊಳ್ಬೇಕು. ಈ ಥರ ಈ ಲೂಪ್ ಇದನ್ನು ಈ ಸರಳ ಸರಿಸಿ ಕರೆಕ್ಟಾಗಿ ಮಾಡಿದರೆ ಅದು ವಾಪಸ್ ಎಳಿಬೇಕು. ಇಲ್ಲಿ ಯಾವುದೇ ಜಗ್ಗಾಡಲ್ಲ, ಸ್ಟಿಫಾಗಿ ಇದಕ್ಕಿದಕ್ಕೆ ಲಾಕ್ ಆಗಿರುತ್ತೆ. ಇವಾಗ ಎಲ್ಲವನ್ನು ಓಪನ್ ಮಾಡಿಕೊಂಡು ನೋಡಿ, ಇಲ್ಲಿ ಎಷ್ಟು ನೀಟಾಗಿದೆ, ಎಲ್ಲಿ ಕೂಡ ಯಾವುದೂ ಇಲ್ಲ ಲೂಪ್ಸು, ನೀಟಾಗಿದೆ. ಈಗ ಫಸ್ಟ್ ಒನ್ ಸ್ಟಿಚ್ಚನ್ನು ನೋಡ್ಕೊಳ್ಬೇಕು, ಒಂದು ಸ್ಟಿಚ್ಚನ್ನು ಚೆಕ್ ಮಾಡ್ಕೊಳ್ಬೇಕು ನಮಗೆ ಎಲ್ಲಿ ಆ ಡಿಸೈನ್ಸ್ ಬರುತ್ತೆ ಅಂಥೇಳಿ. ನಮಗೆ ಫ್ರೇಮ್ನಲ್ಲಿ ಎಲ್ಲಿ ಬೇಕು ಅನ್ನೋದನ್ನು ಮೊದಲೇ ಕ್ಲಿಯರ್ ಮಾಡ್ಕೊಳ್ಬೇಕು. ಇವಾಗ ಇಲ್ಲಿ ನಾವು ನೀಡಲ್ನ ಕೆಳಗೆ ಸರಿಸಿ ನೋಡಿದರೆ ಅಷ್ಟು ದೂರ ಗ್ಯಾಪ್ ಬರುತ್ತೆ. ನಿಮಗೆ ಮೊದಲೇ ಶಾರ್ಟೇಜ್ ಇರೋದ್ರಿಂದ ಈ ಪ್ರೆಸ್ಸನ್ನು, ಇದು ದಾರದ ಸಿಂಬಲ್ ಇರುತ್ತೆ ನೋಡಿ, ಇದನ್ನು ಒತ್ತಿದರೆ ನಮಗೆ ನೀಡಲ್ ಎಲ್ಲಿ ಬೇಕೋ ಅಲ್ಲಿ ಸರಿಸ್ಕೊಳ್ಬೋದು. ಈ ಥರ ನೋಡಿ, ಎರಡು ಕೂಡ ಕವರ್ ಆಗಂಗೆ ತೋರಿಸ್ತಾ ಇದ್ದೇನೆ. ಈ ಥರ ಈ ಥರ ಕರೆಕ್ಟು ಯಾವ ಸೈಡ್ನಲ್ಲಿ ಬರ ಯಾವುದು ತಲೆ ಡಿಸೈನ್ಸ್ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ಒಂದು ಸ್ಟಿಚ್ಚನ್ನು ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ಡಿಸೈನ್ಸ್ನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಯಾಕಂದರೆ ಫಸ್ಟ್ ಸ್ಟಾರ್ಟಿಂಗೇ ಮೇನ್ ಇರುತ್ತೆ, ನಮಗೆ ಎಲ್ಲಿ ಬೇಕು ಅನ್ನೋದು ಸಫಿಸಿಯೆಂಟಾಗಿ ಕರೆಕ್ಟ್ ಆಗಿದ್ದರೆ ನೆಕ್ಸ್ಟ್ ಡಿಸೈನ್ ಅನ್ನೋದು ಫಿಕ್ಸ್ ಜಾಗಕ್ಕೆ ಬರುತ್ತೆ. ಇವಾಗ ನೋಡಿ, ಕರೆಕ್ಟ್ ನಾನು ಎಲ್ಲಿ ಹಾಕಬೇಕು ಅಲ್ಲಿಗೆ ಸೆಟ್ ಮಾಡಿಕೊಂಡೆ. ಇವಾಗ ಥ್ರೆಡ್ಡನ್ನು ಹಾಕ್ಕೊಂಡು ಡಿಸೈನನ್ನು ಶುರು ಮಾಡಿದ್ದೀನಿ. ಜಸ್ಟ್ ನಾನು ಅಲ್ಲಿ ಕ್ಲಿಪ್ ಕೊಟ್ಟಿಲ್ಲ, ಇವಾಗ ಕ್ಲಿಪ್ ಇಡ್ತಿದ್ದೇನೆ. ಯಾಕಂದರೆ ಫಸ್ಟು ಏನಾದರೂ ಆಲ್ಟ್ ಆಲ್ಟ್ರೇಷನ್ ಅಥವಾ ಚೇಂಜಸ್ ಏನಾದರೂ ಮಾಡೋದಿದ್ದರೆ ಮಾಡಬೇಕಂತ ಹೇಳಿ ಅದನ್ನು ಹಾಗೆ ಬಿಟ್ಟಿದ್ದೆ. ಇವಾಗ ಹಾಕ್ತೀನಿ ಕ್ಲಿಪ್ಸ್. ನಾನು ಕ್ಲಿಪ್ಸ್ ಹಾಕ್ಕೊಳ್ಳೇಬೇಕು ಕಂಪಲ್ಸರಿಯಾಗಿ. ಚೆಕ್ ಮಾಡಿ ನಿಮ್ಗೆ ತೋರಿಸುವಾಗ ಸ್ವಲ್ಪ ಕನ್ಫ್ಯೂಸ್ ಆಗಿ ಮರೆತೆ ನೋಡಿ. ಈಗ ಕ್ಲಿಪ್ಸನ್ನು ಮತ್ತು ಅದಕ್ಕೆ ಫಿಕ್ಸ್ ಮಾಡೀನಿ. ನಾವು ಎಲ್ಲಿ ಕನ್ಫರ್ಮ್ ಆದಮೇಲೆ ಅದನ್ನು ಕರೆಕ್ಟಾಗಿ ಫಿಕ್ಸ್ ಮಾಡ್ಕೊಳ್ಬೇಕು.
ಇವಾಗ ನೋಡಿ ಡಿಸೈನ್ ಅನ್ನೋದು ಶುರು ಆಯಿತು. ಎಲ್ಲ ಕ್ಲಿಪ್ಸ್ ಎಲ್ಲ ಹಾಕಿದ್ದೀನಿ. ಹಾಗೆ ಡಿಸೈನ್ಸ್ ಕ್ರಾಸ್ ಲೈನ್ ಇದೆ. ಇದು ಹೆಚ್ ಒನ್ ಹ್ಯಾಂಡ್ಸ್, ಅದು ಕಂಪ್ಲೀಟಾಗಿ ವರ್ಕ್ ಆಗ್ತಾ ಇದೆ. ಈಗ ಇವಾಗ ನಾನು ಸ್ಟಿಚ್ ಮಾಡಿರ್ತಕ್ಕಂಥ ಬ್ಲೌಸ್ಗಳನ್ನು ತೋರಿಸ್ತಾ ಇದ್ದೇನೆ. ಇವೇನು ಯಾವುದು ಡಿಸೈನ್ಸ್ ಇಲ್ಲ, ಬಾ ಯೂನೆಕ್ಕೆ ಇದೆ. ಯೂನೆಕ್ಕಿಗೆ ಒಂದು ಫುಲ್ ಹ್ಯಾಂಡ್ಸ್, ಹಾಗೆ ಮೂರು ಹಾಫ್ ಹ್ಯಾಂಡ್ಸ್ ಇದ್ವು. ಸೊ ಅವು ಕೂಡ ಸ್ಟಿಚ್ ಮಾಡಿದೆ, ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೇನೆ. ಇವಾಗ ಇವನ್ನೆಲ್ಲ ಸ್ಟಿಚ್ ಮಾಡಿದಿರ್ತಕ್ಕಂಥದ್ದು ಲೇಸ್ ಅಷ್ಟೇ ಅಟ್ಯಾಚ್ ಮಾಡಿದ್ದೀನಿ, ಯಾವುದು ಏನು ಡಿಸೈನ್ಸ್ ಇಲ್ಲ. ಇವು ಭಾಳ ದಿನ ಆಯಿತು ಕೊಟ್ಟು, ಅವ್ರದ್ದು ಭಾಳ ದಿನ ಆಯಿತು, ಹಾಗಾಗಿ ಸುಮ್ಮನೆ ಸ್ಟಿಚ್ ಮಾಡಿದ್ರೆ ಆಯ್ತು ಅಂಥೇಳಿ ನಾಲ್ಕು ಸ್ಟಿಚ್ ಮಾಡಿದ್ದೇನೆ. ಒನ್ ಡೇನಲ್ಲಿ ನಾಲ್ಕು ಸ್ಟಿಚ್ ಮಾಡಿದ್ದೇನೆ. ಹಾಗೆಯೇ ವರ್ಕ್ ಒಂದು ಹಾಫ್ ಹ್ಯಾಂಡ್ಸ್ ಇತ್ತಲ್ವ, ಸೊ ಅದನ್ನು ಕೂಡ ಹಾಕ್ಕೊಂಡು ಇವನ್ನು ನಾಲ್ಕು ಬ್ಲೌಸ್ ಸ್ಟಿಚ್ ಮಾಡ್ತಿದ್ದೀನಿ. ಒಂದೆರಡು ಫಾಲ್ಸ್ ಹಾಕೋದಿತ್ತು, ಸೊ ಅದು ಕೂಡ ಹಾಕಬೇಕು. ಹಾಗೆ ಇದೊಂದು ಸಾದಾ ಬ್ಲೌಸ್ ನೋಡಿ, ಸಾದಾ ಬ್ಲೌಸ್ ಕೂಡ ಸ್ಟಿಚ್ ಮಾಡ್ತಾ ಇದ್ದೇನೆ. ಎಲ್ಲ ಕಂಪ್ಲೀಟ್ ಆಗಿದೆ, ಲಾಸ್ಟ್ಗೆ ಫಿಟ್ಟಿಂಗ್ ಒಂದಿದೆ. ಹಾಗೆ ಇವ್ರು ಸ್ವಲ್ಪ ಜೋಬ್ ಇಡಿ ಅಂತ ಹೇಳಿದರು. ಇಲ್ಲಿ ಎರಡು ಸಹ ಲೈನಿಂಗ್ ಬ್ಲೌಸು ಕೂಡ ಎರಡು ಜೋಬ್ ಇಟ್ಟಿದ್ದೀನಿ ಎರಡು ಬ್ಲೌಸ್ಗೆ. ಅಂದರೆ ನಮ್ಮ ಹಳ್ಳಿ ಊರ ಕಡೆ ಏನಾದರೂ ಸೀಕ್ರೆಟಾಗಿ ಅಮೌಂಟ್ ಏನಾದರೂ ಎತ್ತಿಟ್ಕೊಳ್ಬೇಕಿತ್ತಂದರೆ ಅಂಥ ಅಲ್ಲಿ ಬ್ಲೌಸ್ಗಳಲ್ಲಿ ಜೇಬ್ ಥರ ಮಾಡಿ ಅಲ್ಲಿ ಇಟ್ಕೊಳ್ತಾರೆ. ಹೊಲಕ್ಕೆ ಏನಾದರೂ ಹೋಗ್ತಿರ್ತಾರಲ್ವ, ಏನಾದರೂ ಮಿಸ್ ಆಗ್ತದೆ ಅಂಥೇಳಿ ಅಂತಲ್ಲಿ ಮಾಡಿಸ್ಕೊಳ್ತಾರೆ. ಹಾಗೆ ಇನ್ನೊಂದು ಸಾದಾ ಬ್ಲೌಸ್ ಕೂಡ ಇತ್ತು, ಅದು ಕೂಡ ಸ್ಟಿಚ್ ಮಾಡಬೇಕು. ಇನ್ನು ಅದೊಂದು ಮಾಡೋದಿದೆ, ಅದನ್ನು ಮಾಡಿದರೆ ಇವ್ರದ್ದು ಕಂಪ್ಲೀಟಾಗಿ ಬ್ಲೌಸ್ ಅನ್ನೋದು ಇವ್ರದ್ದು ಕಂಪ್ಲೀಟ್ ಆಗುತ್ತೆ. ಒಂದು ನಾಲ್ಕು ಲೈನಿಂಗ್ ಬ್ಲೌಸು, ಎರಡು ಸಾದಾ ಬ್ಲೌಸ್ ಇದ್ವು, ಹಾಗೆ ಫಾಲ್ಸ್ ಇದ್ವು, ಅವನ್ನೆಲ್ಲ ಹಾಕ್ಕೊಟ್ಟಿದ್ದೀನಿ. ಇವತ್ತು ಬಂದಿರತಕ್ಕಂಥ ಬ್ಲೌಸ್ಗಳಂದರೆ ಎರಡು ಕವರ್ಸ್ ಬಂದಿದೆ. ಇದರಲ್ಲಿ ಸ್ವಲ್ಪ ಡ್ರೆಸ್ ಫಿಟ್ಟಿಂಗ್ ಇದೆ, ಹಾಗೆ ಒಂದೆರಡು ಬ್ಲೌಸ್ ಇದೆ. ಹಾಗೆ ಇದರಲ್ಲಿ ಬಂದ್ಬಿಟ್ಟು ಒಂದು ನಾಲ್ಕು ಏನೋ ಸೀರೆ ಇರಬೇಕು. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ತಾ, thank you for watching.